Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ನನಗೆ ಮೊನ್ನೆಯಿಂದ ಕಮೆಂಟ್ ಹಾಕ್ತಾಯಿದ್ರು ಕೆಲವೊಬ್ಬರು. ಅವರ ಒಂದು ಕಮೆಂಟ್ಗೋಸ್ಕರ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಪಾಪ ಅವ್ರಿಗೆ ನೆಸೆಸಿಟಿ ಇದ್ದೇ ಇದೆ, ಅದಕ್ಕೋಸ್ಕರ ಅವರು ಕಮೆಂಟ್ ಹಾಕಿದ್ದಾರೆ ಅಂದರೆ ಅದಕ್ಕೆ ಉತ್ತರ ಕೊಡೋದು ಕೂಡ ನನ್ನ ಕರ್ತವ್ಯ ಆಗಿದೆ. ಅದು ಅವರೊಬ್ಬರಿಗೆ ಮಾತ್ರ ಯೂಸ್ ಆಗ್ಬೋದು ಅಥವಾ ಬೇರೆಯವ್ರಿಗೂ ಯೂಸ್ ಆಗ್ಬೋದು. ಬೇರೆಯವರು ಕೂಡ ಯೂಸ್ ಆಗುತ್ತೆ ಅಂದರೆ ನನಗೆ ಖುಷಿನೇ, ಅವ್ರಿಗೊಬ್ರಿಗಾದರೂ ಯೂಸ್ ಆಗುತ್ತೆ ಅಂತ ಕೂಡ ನಾನು ಈ ವಿಡಿಯೋನ ಮಾಡಲೇಬೇಕಾಗಿದೆ. ಸೊ ಬನ್ನಿ, ತಡ ಮಾಡೋದು ಬೇಡ. ಅದೇನಪ್ಪ ಅಂತಂದರೆ LKG ಮಕ್ಕಳಿಗೆ ಆಗಲೇ ನಿಮಗೆ ತಮ್ನೇಲು ಮತ್ತು ಟೈಟಲ್ ನೋಡಿದ್ರೆ ಗೊತ್ತಾಗ್ಬೋದು ಅಷ್ಟೇ. LKG ಮಕ್ಕಳಿಗೆ ಯಾವ ರೀತಿಯಾಗಿ ಟೀಚ್ ಮಾಡೋದು, ಯಾವ ರೀತಿಯಾಗಿ ಕಲಿಸೋದು, ಬೇಸಿಕ್ಸ್ ಎಲ್ಲ ಕಲಿಸ್ಬೇಕಲ್ವಾ ಅಂತ ಕೇಳಿದರು. ಸೊ ಅದಕ್ಕಾಗಿ ನನಗೆ ತಿಳಿದಿರೋ ಮಟ್ಟಿಗೆ ನಾನು ಈ ಒಂದು ಎಕ್ಸ್ಪೀರಿಯೆನ್ಸ್ ಮಾಡಿರೋದ್ರಿಂದ ನಿಮ್ಮ ಜೊತೆ ಅದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ. ಮೇ ಬಿ ನಿಮ್ಗೆಲ್ರಿಗೂ ಕೂಡ ಅದು ಯೂಸ್ ಆಗುತ್ತೆ ಅಂತ ನನ್ನ ಒಂದು ಹೋಪ್. ಹಾಗಾಗಿ ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಏನು ಮಾಡಬೇಕು ಅಂತಂದರೆ, ಫಸ್ಟ್ LKG ಅಂತ ಅಂದ ಕೂಡಲೇ ನರ್ಸರಿ ಮಕ್ಕಳಿಗಾಗಿರ್ಬೋದು, ಬೇಬಿ ಸಿಟ್ಟಿಂಗ್ ಮಕ್ಕಳಿಗಾಗಿರ್ಬೋದು, ಜಸ್ಟ್ ಅವ್ರಿಗೆ ಓದಿಸೋದನ್ನು ಮಾಡ್ತಾ ಇರ್ತಾರೆ. ಸ್ಕೂಲಲ್ಲಿ ಬೇಬಿ ಸಿಟ್ಟಿಂಗ್ ಮಕ್ಕಳಿಗೆ, LKG ಮಕ್ಕಳಿಗೆ, ನರ್ಸರಿ ಮಕ್ಕಳಿಗೆ ಹೇಗೆ ಮಾಡ್ತಾರೆ ಅಂತ ನಾನು ಕೂಡ ನೋಡಿಲ್ಲ. ಯಾಕೆಂದರೆ ಟೀಚರ್ ಆಗಿ ವರ್ಕ್ ಮಾಡಿದ್ದೀನಿ ನಿಜ, ಬಟ್ LKG ಮಕ್ಕಳಿಗೆ, ಅಷ್ಟು ಚಿಕ್ಕ ಮಕ್ಕಳಿಗೆ ನಾನು ಕೂಡ ಟೀಚ್ ಮಾಡಿಲ್ಲ. ಹಾಗೆ ಅಲ್ಲಿ ನಾವು ಟೀಚ್ ಮಾಡೋಕ್ಕೆ ಹೋಗಿದ್ದಂಥ ಸ್ಕೂಲ್ಗಳಲ್ಲಿ ನಾನು ನನ್ನ ಒಂದು ಕ್ಲಾಸ್ಗಳನ್ನು ಬಿಟ್ಟು ಅಲ್ಲಿ ಹೋಗಿ ನೋಡೋದಕ್ಕೂ ಕೂಡ ಆಗೋದಿಲ್ಲ. ಹಾಗಾಗಿ ನನಗೆ ಅದು ಹೇಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ ಅಷ್ಟೊಂದು. But it is so difficult, ತುಂಬಾ ಡಿಫಿಕಲ್ಟು. ಯಾಕೆಂದರೆ ತಿಮ್ ತುಂಬ ಚಿಕ್ಕ ಮಕ್ಕಳವರು, ಏನೂ ಗೊತ್ತಿರಲ್ಲ. ಅಂಥ ಮಕ್ಕಳಿಗೆ ಕಲಿಸೋದು ಅಂದರೆ ತುಂಬಾ ಡಿಫಿಕಲ್ಟ್ ಅಂತ ನನ್ನ ಪ್ರಕಾರ ಅಂದ್ಕೊಂಡಿದ್ದೀನಿ ನಾನು. ಹಾಗಾಗಿ ಅದು ತುಂಬ ಕಷ್ಟ ಅಂತ ನಾನು ಯಾವತ್ತೂ ಹ್ಯಾಂಡಲ್ ಮಾಡಿಲ್ಲ. ಬಟ್ ಇವಾಗ ಟ್ಯೂಷನ್ ಸ್ಟಾರ್ಟ್ ಮಾಡಿದ ನಂತರ ಟ್ಯೂಷನ್ ಸ್ಟಾರ್ಟ್ ಮಾಡಿದ ನಂತರ ಆ ಥರ ಮಕ್ಕಳು ಕೂಡ ಈಗ ಬರ್ತಾ ಇದ್ದಾರೆ. ಅವ್ರಿಗೆಲ್ಲ ನಾನು ಏನು ಮಾಡಬೇಕು ಅಂತ ನನಗೂ ಕೂಡ ತುಂಬಾ ಎಕ್ಸೈಟ್ಮೆಂಟ್ ಇದೆ. ಅವ್ರಿಗೆ ತುಂಬಾ ಎಫರ್ಟ್ ಹಾಕ್ತಾ ಇದ್ದೀನಿ, ಕಲಿಸ್ತಾ ಇದ್ದೀನಿ ಹೇಗೋ ಒಂದು. ಬಟ್ ತುಂಬ ಟೈಮ್ ತೊಗೊಳುತ್ತೆ. ಆದರೆ ನನ್ನ ಮಗ ಇರೋದ್ರಿಂದಾನೇ, ನನ್ನ ಮಗ ಕೂಡ LKG. ಅವನು LKG ಅಂತ ಹೇಳೋದಕ್ಕಿಂತ ಮೊದಲೇ ನರ್ಸರಿ ಎಲ್ಲ ಬೇಬಿ ಸಿಟ್ಟಿಂಗ್ ಏಜನ್ನೇ ಅವನು ದಾಟಿ ಬಂದಿದ್ದಾನಲ್ವ, ಆ ಟೈಮಲ್ಲಿ ನಾನು ಅವನಿಗೆ ಯಾವ ರೀತಿಯಾಗಿ ಅವನಿಗೆ ಕಲಿಸ್ಕೊಟ್ಟೆ, ಯಾವ ರೀತಿಯಾಗಿ ಅವನಿಗೆ ನಾನು ಸ್ಟಾರ್ಟ್ ಮಾಡಿದೆ ಎಜುಕೇಷನ್ನ ಅಂತಂದರೆ, ಫಸ್ಟ್ ಅವನಿಗೆ ಏನೂ ಇಲ್ಲ, ನಾವು ಮನೆಯಲ್ಲಿ ಕೆಲವೊಂದಿಷ್ಟು ಚಾರ್ಟ್ಗಳನ್ನು ತಂದಾಕಿದ್ವಿ. ಈಗೆಲ್ಲ ಬರುತ್ತಲ್ವ, A B C D chart ಬರುತ್ತೆ, ಆ ಈ ಚಾರ್ಟ್ ಬರುತ್ತೆ, ಒನ್ ಟು ತ್ರೀ ಚಾರ್ಟ್ ಬರುತ್ತೆ, ಎಲ್ಲ ಎ ಟು ಝೆಡ್ ಏನೆಲ್ಲ ಇದೆ ಕಲಿಯೋದಕ್ಕೆ ಅದೆಲ್ಲ ಚಾರ್ಟ್ಸ್ಗಳು ಬರುತ್ತೆ. ಫ್ರೂಟ್ಸ್ ನೇಮ್ ಬರುತ್ತೆ, ಎನಿಮಲ್ಸ್ ನೇಮ್ ಬರುತ್ತೆ, ಅದರಲ್ಲೂ ವೈಲ್ಡ್ ಎನಿಮಲ್ಸು ಮತ್ತು ಇದ್ಯಾವುದು ಡೊಮೆಸ್ಟಿಕ್ ಎನಿಮಲ್ಸು, ಈ ಥರ ಎಲ್ಲ ಬೇರೆ ಬೇರೆ ವೆರೈಟಿಯಾಗಿ ಚಾರ್ಟ್ಸ್ಗಳಂತೂ ತುಂಬ ಸಾಕಷ್ಟು ಇದೆ. ನಾವು ಹೋಗಿ ಅವುಗಳನ್ನು ಖರೀದಿ ಮಾಡಿಕೊಂಡ್ರೆ ಮಾತ್ರ ತುಂಬಾ ಎಫೆಕ್ಟಿವ್ ಆದಂಥ ರಿಸಲ್ಟ್ನ ನಾವು ಮಕ್ಕಳಲ್ಲಿ ನೋಡ್ಬೋದು. ಯಾಕೆಂತಂದರೆ ನನ್ನ ಮಗನಿಗೆ ಮೊದಲು ನಾನು ಜಸ್ಟ್ ಮನೆಯಲ್ಲಿ ಚಾರ್ಟ್ಗಳು ಇರಲಿ ಅಂತ ಹೇಳಿಬಿಟ್ಟು ಒಂದೆರಡು ಚಾರ್ಟ್ಗಳನ್ನು ಆ ಟೈಮಲ್ಲೂ ಕೂಡ ನಾನು ಟ್ಯೂಷನ್ನ ತೊಗೊಳ್ಬೇಕು ಅಂತ ಅಂದ್ಕೊಂಡು ಚಾರ್ಟ್ಗಳನ್ನು ಒಂದೆರಡು ಹಾಕೋಣ ಅಂತೇಳಿ ಖರೀದಿ ಮಾಡಿದ್ದೆ. ಆ ಟೈಮಲ್ಲಿ ಅದು ನನ್ನ ಮಗನಿಗೆ ಹೇಗೆ ಯೂಸ್ ಆಯಿತು ಅಂತಂದರೆ, ಪ್ರತಿದಿನ ಅವನಿಗೆ ನೋಡ್ತಾ ನೋಡ್ತಾ ಅದನ್ನು ಕಲಿಸ್ತಾ ಕಲಿಸ್ತಾ ಜಸ್ಟ್ ಇದು ಎ, ಇದು ಬಿ, ಇದು ಸಿ ಅಂತ ನಾವು ಟ್ಯೂಷನ್ ಮಕ್ಕಳ ಜೊತೆ ಜೊತೆಗೆ ಅವನು ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ನಲ್ವ. ಅದಾಗಿದ ನಂತರ ಮಕ್ಕಳೆಲ್ಲ ಹೋಗಿದ ನಂತರ ಅವನು ಅದನ್ನು ದಿನ ನೋಡಿಬಿಟ್ಟು ರಿಯಾಕ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ. ನಾನು ಟ್ಯೂಷನ್ ಮಾಡ್ತಾಯಿದ್ದೀನಿ, ಅದಕ್ಕಾಗಿ ನನ್ನ ಮನೇಲಿ ಚಾರ್ಟ್ ತೊಗೊಂಡೆ ಅಂತಲ್ಲ, ಕ್ಯಾಶುವಲಾಗಿ ಎಲ್ಲ ಮಕ್ಕಳು ಇರೋ ಮನೆಯಲ್ಲಿ ತೊಗೊಂಡೇ ತೊಗೊಳ್ತಾರೆ. ಸೊ ತೊಗೊಂಡಿದ ನಂತರ ಅದು ಏನು, ಯಾಕೆ ತೊಗೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಮಕ್ಕಳು ಕೇಳೇ ಕೇಳ್ತಾರೆ. ಸೊ ಅವ್ರಿಗಾಗಿನೇ ತೊಗೊಂಡಿರ್ತೀವಿ ಅಲ್ವಾ. ಸೊ ಅವ್ರಿಗೆ ನಾವು ಅದನ್ನು ತೋರಿಸ್ಕೊಟ್ಟಾಗ ಅದನ್ನು ಮೊದಲೇ ಮೊದಲೇ ನಾವು ಅವ್ರಿಗೆ ಬರೆಯೋದಕ್ಕೆ ಹಚ್ಚಬಾರ್ದು. ಮೊದಲು ಅದನ್ನು ಜಸ್ಟ್ ತೋರಿಸಿ ತೋರಿಸಿ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದರೆ, ಇದು ಎ, ಇದು ಬಿ, ಇದು ಸಿ ಅಂತ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದರೆ ಸಾಕು, ಅವರ ಕಲಿಕೆ ಅಲ್ಲಿಂದಾನೇ ತುಂಬಾ ಎಫೆಕ್ಟಿವ್ ಆಗಿ ಸಾಗ್ತಾ ಹೋಗುತ್ತೆ. ಇದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ನಿಮಗೆ ತಂದುಕೊಡುತ್ತೆ. ಈ ರೀತಿ ನೀವು ಎಲ್ ಕೆ ಜಿ ಮಕ್ಕಳೇ ಆಗಿರಲಿ ಅಥವಾ ನರ್ಸರಿನೇ ಆಗಿರಲಿ, ಅವ್ರ ಬೇಬಿ ಸಿಟ್ಟಿಂಗೇ ಆಗಿರಲಿ, ಯಾವ ಮಕ್ಕಳೇ ಮನೆಯಲ್ಲಿ ಇರುವಂಥ ಮಕ್ಕಳಿಗೂ ಕೂಡ ನಾವು ಸ್ಟಾರ್ಟ್ ಮಾಡಬೇಕು ಎಜುಕೇಷನ್ನ. ಇವಾಗ ಬಿಫೋರ್ ಇದಕ್ಕೆ ಸ್ಕೂಲ್ಗೆ ಹಾಕೋದಕ್ಕೂ ಮುಂಚೆನೇ ನಾವು ಮನೆಯಲ್ಲಿ ಅವ್ರಿಗೆ ಏನೆಲ್ಲ ಕಲಿಸ್ಬೋದು ಅಂತ ಬಂದಾಗ ಈ ರೀತಿ ನೀವು ಚಾರ್ಟ್ಗಳನ್ನು ತಂದಾಕ್ರಿ. First A B C D ಚಾರ್ಟ್ಗಳಾಗಿರ್ಬೋದು, ಆ ಈ ಚಾರ್ಟ್ಗಳಾಗಿರ್ಬೋದು, ಒನ್ ಟು ತ್ರೀ ಚಾರ್ಟ್ಗಳಾಗಿರ್ಬೋದು, ಫಸ್ಟ್ ಬೇಸಿಕ್ ಅದೇ ಅಲ್ವಾ, ಅವುಗಳನ್ನೇ ತಂದಾಕಿ. ಅದನ್ನು ನಾವು ಫಸ್ಟು ನಮ್ಮ ಮದರ್ ಟಂಗ್ ಏನಿದೆ, ಆ ಮಗುವಿನ ಮದರ್ ಟಂಗ್ ಏನಿದೆ ಅದ್ರ ಮುಖಾಂತರ ಅವ್ರಿಗೆ ಅರ್ಥ ಮಾಡಿಸೋದಕ್ಕೆ ಸ್ಟಾರ್ಟ್ ಮಾಡಿ. ನೀವು ಅದು ಬಿಟ್ಬಿಟ್ಟು A A B C D ಕಲಿಸ್ತಾ ಇದ್ದೀನಿ, ಇಂಗ್ಲೀಷ್ ಮೀಡಿಯಮಲ್ಲಿನೇ ಹೇಳ್ಕೊಡ್ತೀನಿ, ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ಗೆ ನಾನು ಹಾಕಬೇಕಂತ ಮಾಡಿದ್ದೀನಿ ಅಂತ ಈ ರೀತಿ ನೀವೇನಾದರೂ ಮಿಸ್ಟೇಕ್ ಮಾಡಿದ್ರೆ ಮಕ್ಕಳಿಗೆ ಬೇಸಿಕ್ಕಾಗಿ ಅವ್ರಿಗೆ ತಲೆನಲ್ಲಿ ಹೋಗೋದಿಲ್ಲ. ಹಾಗೆ ಮಕ್ಕಳಿಗೆ ಮೊದಲು ಅವರ ಮದರ್ ಟಂಗಿಂದ ಅದು ಅರ್ಥ ಆಗಬೇಕು, ಏನೇ ಆಗಲಿ ಅದು ಅರ್ಥ ಆಗಬೇಕು. ಅರ್ಥ ಮಾಡಿಸಿ ನಾವು ಅವ್ರಿಗೆ ಕಲಿಕೆಯನ್ನು ಕೊಟ್ಟಾಗ ಮಾತ್ರ ಅದು ಸಕ್ಸಸ್ ಆಗಿ ಮಕ್ಕಳ ತಲೆನಲ್ಲಿ ಕೂರುತ್ತೆ. ನಾವು ಅವ್ರಿಗೆ ಅರ್ಥನೇ ಮಾಡಿಸ್ದೆ ಜಸ್ಟು ಹಾಗೆ ಅದನ್ನು ಹೇಳ್ತಾ ಹೋದರೆ ಅದು ತಲೆನಲ್ಲಿ ಹೋಗೋದೇ ಇಲ್ಲ. ಜಸ್ಟ್ ಅವ್ರಿಗೆ ಒಂದಿಷ್ಟು ಬಾಹ್ಯಾಟ್ ಥರ ಅಷ್ಟೇ ಆಗ್ಬೋದು. ತಲೆನಲ್ಲಿ ಉಳಿಬೇಕು, ಅವರು ಪೂರ್ತಿಯಾಗಿ ಕಲಿಕೆಯನ್ನು ಕಲಿಬೇಕು ಅಂತಂದರೆ, ಇದು ಶಾಶ್ವತವಾಗಿ ಅವ್ರ ತಲೆನಲ್ಲಿ ಉಳಿಬೇಕು ಅಂದರೆ ನಮ್ಮ ಮದರ್ ಟಂಗ್ ಮುಖಾಂತರನೇ ಅವ್ರಿಗೆ ಸ್ಟಾರ್ಟ್ ಮಾಡಿ. ಸೊ ಮದರ್ ಟಂಗ್ ಮುಖಾಂತರ ಅವ್ರಿಗೆ ಎಲ್ಲದನ್ನು ನೀವು ಹೇಳಿಕೊಟ್ಟಾಗ ಅದು ಕರೆಕ್ಟಾಗಿ ಅವ್ರಿಗೆ ತಲೆನಲ್ಲಿ ಉಳಿಯುತ್ತೆ. ಈಗ ನೋಡಿ, ಕೆಲವೊಂದು ಮಕ್ಕಳನ್ನ ನಾನೇ ನೋಡ್ತಾ ಇದ್ದೀನಿ. ಈಗ ನನ್ನ ಮಗನ ಮ ಜೊತೆಗೇ ಎಲ್ ಕೆ ಜಿ ಹೋಗ್ತಾ ಇರೋವಂಥ ಮಗು ಕೂಡ ನನಗೆ ಟ್ಯೂಷನಿಗೆ ಬರ್ತಾ ಇದ್ದಾನೆ. ಕಂಪ್ಯಾರಿಸನ್ ಅಂತ ಹೇಳ್ತಾ ಇಲ್ಲ ನಾನು, ಜಸ್ಟು ಆ ಮಗುವಿಗೆ ನನ್ನ ಮಗುವಿಗೆ ನಾನು ಹೋಲಿಕೆ ಮಾಡಿದಾಗ ಕಂಪ್ಯಾರಿಸನ್ ಅಂತ ಹೇಳಲ್ಲ ಅಂತಲೇ ಹೇಳ್ತಾ ಇದ್ದೀನಿ. ಆದರೂ ಕೂಡ ಆ ಥರ ಮಕ್ಕಳು ಎಲ್ಲ ಕಡೆನೂ ಇರೋದ್ರಿಂದ ಹೇಳ್ತಾ ಇದ್ದೀನಿ. ಈಗ ಬೇರೆ ಬೇರೆ ಎಲ್ಲರೂ ಒಂದೇ ಥರ ಇರಲ್ವಲ್ಲ, ಹಾಗಾಗಿ ನನ್ನ ಮಗ ಜಾಸ್ತಿ ಸ್ಕೂಲ್ಗೆ ಹೋಗ್ತಾ ಇಲ್ಲ, ಅವನಿಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗ್ತಾ ಇದೆ, ಹಾಗಾಗಿ ನಾನು ಸ್ಕೂಲ್ಗೆ ಸರಿಯಾಗಿ ಕಳಿಸ್ತಾ ಇಲ್ಲ. ಬಟ್ ಆ ಮಗು ಏನು ಮಾಡ್ತಾ ಇದ್ದಾನೆ, ರೆಗ್ಯುಲರ್ ಆಗಿ ಸ್ಕೂಲ್ಗೆ ಹೋಗ್ತಾನೆ. ಅವನಿಗೂ ಏನು ಹೋಮ್ವರ್ಕ್ ಹಾಕ್ತಾರೆ, ಇವನಿಗೂ ಏನು ಹೋಮ್ವರ್ಕ್ ಹಾಕ್ತಾರೆ. ಇವ್ನು ಯಾವಾಗ ಹೋಗಿದ್ದಾಗ ಎಷ್ಟು ಬರ್ದಿರ್ತಾನೋ ಅದ್ರ ಬೇಸಿಸ್ ಮೇಲೆ ಇವನಿಗೆ ಹೋಮ್ವರ್ಕ್ ಹಾಕಿ ಕಳಿಸ್ತಾರೆ. ಅವನಿಗಂತೂ ರೆಗ್ಯುಲರ್ ಆಗಿ ಹೋಗ್ತಾ ಇದ್ದಾನೆ, ಅದ್ರ ಬೇಸಿಸ್ ಮೇಲೆ ಅವನಿಗೆ ಹೋಮ್ವರ್ಕ್ ಹಾಕ್ತಾ ಇದ್ದಾರೆ. ಅವ್ನು ಮುಂದೆ ಹೋಗ್ತಾನೆ ಇದ್ದಾನೆ. ಇನ್ನೊಬ್ಬನ ಹುಡುಗ, ನನ್ನ ಮಗ ಏನು ಇಲ್ಲೇ ಇದ್ದಾನೆ ಅಂತ ಅಂದರೂ ಕೂಡ ಎಲ್ಲ ಕಲೀತಿದ್ದಾನೆ. ಎಲ್ಲದೂ ಅವನಿಗೆ ಬೇಸಿಕ್ಕಿಂದ ಹಿಡಿದ್ಬಿಟ್ಟು ಎಲ್ಲ ತಲೆನಲ್ಲಿ ಇದೆ. ಯಾಕೆ ಅಂತಂದರೆ ಅವನಿಗೆ ಅರ್ಥ ಮಾಡಿಕೊಂಡು ಕಲಿತಿದ್ದಾನೆ. ಆ ಮಗುಗೆ ಏನಾಗಿದೆ, ಸುಮ್ಮನೆ ಹಾಗೆ ಉದ್ದಕ್ಕೆ ಕಲಿಸ್ ಕಲಿತಾ ಇದ್ದಾನೆ. ಅವನಿಗೆ ಜಸ್ಟು ಈಗ ಎ ಬಿ ಸಿ ಡಿ ಹಾಕಿ ಬರಿ ಅಂತ ಹೇಳಿದ್ರು ಬರೆಯೋದಕ್ಕೆ ಬರೋದಿಲ್ಲ. ನನ್ನ ಮಗ ಎ ಬಿ ಸಿ ಡಿ ಬರೆದ್ಬಿಟ್ಟು apple boy A to ಝೆಡ್ವರೆಗೂ ಕೂಡ ಅಲ್ಫಾಬೆಟ್ಸ್ ವೈಸ್ ಸ್ಪೆಲ್ಲಿಂಗ್ ಕೂಡ ಬರೀತಾನೆ. A P P L apple ಇಂದ ಹಿಡಿದ್ಬಿಟ್ಟು ಝೀಬ್ರಾವರೆಗೂ ಬರೀತಾನೆ. ಬಟ್ ಮಕ್ಕಳಿಗೆ ಇಬ್ಬರು ಒಂದೇ ಕ್ಲಾಸ್ ಅಲ್ವಾ, ಒಂದೇ ಏಜ್ ಅಲ್ವಾ, ಇವನೇನು ದೊಡ್ಡವನಲ್ಲ, ಅವನೇನು ತುಂಬ ಚಿಕ್ಕವನೇನೂ ಅಲ್ಲ. ಆದರೆ ಅವನಿಗೆ ಸಿಕ್ಕಿರೋದೇನಪ್ಪ ಅಂತಂದರೆ, ಅವನು ನನ್ನ ಮಗ ದಿನ ನೋಡಿ ನೋಡಿ ಕಲಿತ್ಬಿಟ್ಟು ಅದು ತಲೆನಲ್ಲಿ ಇಟ್ಕೊಂಡಿದ್ದಾನೆ. ಅವನು ಆ ಮಗುವಿಗೆ ಏನಾಗಿದೆ, ಜಸ್ಟ್ ಸ್ಕೂಲಲ್ಲಿ ಎಷ್ಟು ಆಗಿನ ಪೂರ್ತಿ ಬರೆಸ್ಕೊಟ್ಟಿದ್ದಾರೋ ಅಷ್ಟು ಮಾತ್ರ ಅವನು ಕಲ್ತಿದ್ದಾನೆ. ಸೊ ಹೀಗಾಗಿ ಏನಾಗಿದೆ ಇಲ್ಲಿ ನಾನು ಹೇಳ್ತಾ ಇರೋದೇನಪ್ಪ ಅಂತಂದರೆ, ಇವನಿಗೆ ಮದರ್ ಟಂಗ್ ಮುಖಾಂತರ ಅರ್ಥ ಮಾಡಿಸಿ ಕಲಿಸಿದ್ದೀವಿ. ಅವ್ರಿಗೆ ಜಸ್ಟ್ ಸ್ಕೂಲಲ್ಲಿ ಕಲ್ತಿರೋ ಮಗು ಅದು. ಸೊ ಹಾಗಾಗಿ ಸ್ಕೂಲಲ್ಲಿ ಏನಾಗ್ಬಿಡುತ್ತೆ, ಅರ್ಥ ಮಾಡ್ಕೊತದೋ ಇಲ್ಲೋ ಗೊತ್ತಾಗಲ್ಲ, ಮಗು ಅರ್ಥ ಮಾಡ್ಕೊಳ್ತಿದ್ದಾನೋ ಇಲ್ವೋ ಗೊತ್ತಿಲ್ಲ. ಜಸ್ಟ್ ಅವನಿಗೆ ಹೋಮ್ವರ್ಕ್ ಅಂತ ಹಾಕ್ಕೊಡ್ತಾರೆ, ಅಥವಾ ಕ್ಲಾಸಲ್ಲಿ ಒಂದಿಷ್ಟು ಎ ಬಿ ಸಿ ಡಿ ಅಂತ ಹಾಕ್ಕೊಡ್ತಾರೆ. ಮುಂದೆ ಕೂತಾದರೂ ಬರೆಸ್ತಾರೆ ಟೀಚರ್ಸ್, ಪಾಪ ಅಷ್ಟು ಎಫರ್ಟ್ ಹಾಕಿರ್ತಾರೆ. ಅಷ್ಟು ಚಿಕ್ಕ ಚಿಕ್ಕ ಮಕ್ಕಳಿಗೆ ಅವರು ಮಾಡಿಸ್ಬೇಕು ಅಂದರೆ ಕಷ್ಟನೇ, ಅಷ್ಟು ಮಾಡಿಸಿರ್ತಾರೆ. ಅವನು ಜಸ್ಟ್ ಟೀಚರ್ ಇದ್ದಾರೆ, ಅವ್ರು ಹೇಳಿದ್ದನ್ನು ನಾನು ಮಾಡಬೇಕು ಅನ್ನೋ ಒಂದು ಭಯದಲ್ಲಿ ಅವನು ಬರ್ ಬರೀತಾನೆ. ಮತ್ತು ಮನೆಗೆ ಬಂದ ಕೂಡಲೇ ಟೀಚರ್ಸ್ ಪೇರೆಂಟ್ಸ್ ಕೂಡ ಏನು ಮಾಡ್ತಾರೆ, ನಾವು ಸ್ಕೂಲ್ಗೆ ಹಾಕಿದ್ದೀವಿ ಮಗುವಿಗೆ ಕರೆಕ್ಟಾಗಿ ನಾವು ವರ್ಕ್ ಮಾಡಿಸ್ಬೇಕು ಅಂತ ಅನ್ನೋ ಕಾರಣಕ್ಕೆ ಪೇರೆಂಟ್ಸ್ ಕೂಡ ಅದೇ ರೀತಿ ಎ ಬಿ ಸಿ ಡಿ ಬರೆಯೋದು ಕಳಿಸೋದು ಮಾಡೋದು, ಜಸ್ಟ್ ಹೋಮ್ವರ್ಕ್ ಕೂಡ ಮಾಡಿಸಿ ಕಳಿಸ್ಬಿಡ್ತಾರೆ. ವರ್ಕ್ ಮಾತ್ರ ನಡೆದಿದೆ, ಬಟ್ ಅದು ಏನಾಗಿದೆ ಅಲ್ಲಿ ರಿಸಲ್ಟ್ ಬಂದುಬಿಟ್ಟು ಎಫೆಕ್ಟಿವ್ ಇಲ್ಲ. ಹಾಗಾಗಿ ಈ ರೀತಿ ನೀವು ಎಫರ್ಟ್ ಹಾಕಿದರೂ ಕೂಡ ಯೂಸ್ ಆಗಬೇಕು ಅಂದರೆ ಈ ಥರ ಮೆಥಡ್ಗಳನ್ನು ಫಾಲೋ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಚಾರ್ಟ್ಗಳನ್ನು ತಂದು ಹಾಕಿ ಅದ್ರ ಮುಖಾಂತರನೇ ನೀವು ಫಸ್ಟ್ ಅವ್ರಿಗೆ ಹೇಳ್ಕೊಡೋದಕ್ಕೆ ಸ್ಟಾರ್ಟ್ ಮಾಡಿ. ಒಂದು ಈಗ ಒಂದು ಚಾರ್ಟಲ್ಲಿ ಎ ಬಿ ಸಿ ಡಿ ಕಲಿಸಿದ್ದೀರಿ ಅಥವಾ ಅ ಆ ಇ ಕಲಿಸಿದ್ದೀರಿ, ಅದನ್ನು ಕರೆಕ್ಟಾಗಿ ಅವನು ಹೇಳ್ತಾ ಇದ್ದಾನೆ ಅಂದಮೇಲೆ ನೆಕ್ಸ್ಟನ್ನ ಅವ್ರಿಗೆ ಟೀಚ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ನಾನು ಜಸ್ಟು ಅ ಆ ಇ ಒಂದು ಲೈನಲ್ಲಿ ಅ ಇ ಅದಾಗಿಂದ ಅವನ್ನೆಲ್ಲ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ ನಂತರ ನೆಕ್ಸ್ಟ್ ಅಮ್ಮ ಹವರೆಗೂ ಮಾತ್ರ ಕಲಿಸಿದ್ದು. ಕ ಖ ಗ ಘ ಞವರೆಗೂ ನಾನು ಹೋಗೇ ಇಲ್ಲ, ಜಸ್ಟ್ ಅಮ್ಮ ಹವರೆಗೂ ಅವನು ಹೇಳಿದರೆ ಸಾಕು ಅಂತ. ಅದು ಅವನ ಇಂಟ್ರೆಸ್ಟ್ ಮೇಲೆ ನಾನು ಕಲಿಸ್ತಾ ಹೋಗಿದ್ದು. ನೆಕ್ಸ್ಟ್ ಅದು ಕೂಡ ಹೇಗಪ್ಪ ಅಂತಂದರೆ, ಅವನು ಪಿಕ್ಚರ್ಗಳನ್ನು ಈಗ ಮ ಮನೆ ಅಂತ ಇದೆ, ಮನೆ ಅಮ್ಮ ಇದು ಏನು ಅಂತ ಕೇಳಿದಾಗ ಅದು ಮನೆ, ನಮ್ದಿದೆ ಅಲ್ಲ ಮನೆ ಅಂಥದ್ದು ಅಂತೇಳಿ ಅವನಿಗೆ ಎಕ್ಸಾಂಪಲ್ ಕೊಟ್ಟು ಹೇಳಿರೋದು. ನೆಕ್ಸ್ಟ್ ನ ನರಿ, ಅದು ಒಂದು ಪ್ರಾಣಿ ಹೆಸರು, ನ ನರಿ, ನ ನಳ ಅಂತ ಈ ಥರ ಬಂದಾಗ ಆ ಪಿಕ್ಚರ್ನ ಮಾತ್ರ ಅವರು ಐಡೆಂಟಿಫೈ ಮಾಡ್ತಾ ಇದ್ರು. ಐಡೆಂಟಿಫೈ ಮಾಡಿ ನಳ ಎಲ್ಲಿದೆ ತೋರ್ಸಪ್ಪ ಅಂದರೆ ಹೋಗಿ ತೋರಿಸ್ತಾ ಇದ್ದ, ಮನೆ ಎಲ್ಲಿದೆ ತೋರ್ಸಪ್ಪ ಅಂದರೆ ತೋರಿಸ್ತಾ ಇದ್ದ. ಅಂದರೆ ಪಿಕ್ಚರ್ ಮೇಲೆ ಅವರು ತಲೆನಲ್ಲಿ ಇಟ್ಕೊಂಡು ಗುರ್ತಿಟ್ಕೊಂಡಿದ್ದಾರೆ ಆ ಅಕ್ಷರಗಳನ್ನೆಲ್ಲ. ಆ ಯಾಕೆಂತಂದರೆ ಅದು ಬೇಸಿಕ್ ಅವ್ರಿಗೆ ಏನು ಅವರ ಒಂದು ಅವರ ಒಂದು ಏಜ್ಗೆ ಏನು ಅವರು ರಿಸೀವ್ ಮಾಡ್ಕೋಬೇಕೋ ಅದನ್ನು ಮಾತ್ರ ರಿಸೀವ್ ಮಾಡ್ಕೊಂಡಿದ್ದಾರೆ. ಸೊ ಮನೆ ಅಂದರೆ ಅದು ಗೊತ್ತಾಗುತ್ತೆ, ಹಾಗಾಗಿ ಅದನ್ನು ನೆನ್ಪಿಟ್ಕೊಂಡಿದ್ದಾನೆ. ಈಗ ಕೆಲವೊಂದು ವರ್ಡ್ಸ್ಗಳು ಶ ಷಟ್ಕೋನ ಅಂತ ಬರುತ್ತೆ. ಷಟ್ಕೋನ ಅಂದರೆ ಅವನಿಗೆ ಗೊತ್ತಿಲ್ಲ ಅಷ್ಟೊಂದು. ಸೊ ಹಾಗಾಗಿ ಅವನು ಅದನ್ನು ಅರ್ಥ ಮಾಡ್ ಅದನ್ನು ಜಾಸ್ತಿ ನೆನ್ಪಿಟ್ಕೊಳ್ಳಿಲ್ಲ, ಪದೇ ಪದೇ ಇದು ಏನು ಅಂತ ಕೇಳ್ತಾ ಇದ್ದ. ಮ ಮನೆ ಈಸಿಯಾಗಿ ಗೊತ್ತಾಗುತ್ತೆ ದಿನ ಹೇಳುವಂಥದ್ದು. ಅದೇ ರೀತಿ ಬೇರೆ ಚ ಚಮಚ, ದಿನ ಮಕ್ಕಳಿಗೆ ಗೊತ್ತು ಅದು ಚಮಚ, ಹಾಗಾಗಿ ಚಮಚ ಅದು ಹತ್ರ ಆಯಿತು ಅವನಿಗೆ. ಕ ಕಡಗ, ಕ ಕಡಗ ಅಂತಂದರೆ ಅವ್ನು ದಿನಾಲು ಮನೆಯಲ್ಲಿ ಖಡ್ಗ ಹಾಕ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಗೊತ್ತಾಯಿತು. ಗ ಗಡಿಯಾರ ಅದು ಕೂಡ ಗೊತ್ತಾಯಿತು. ಅವನ್ನೆಲ್ಲ ಐಡೆಂಟಿಫೈ ಮಾಡಿ ಗಡಿಯಾರ ಎಲ್ಲಿದೆ ತೋರಿಸು ತೋರಿಸ್ತಾ ಇದ್ದ. ಅಂದರೆ ಅವ್ರಿಗೆ ಎಷ್ಟು ಈಸಿ ಆಗುತ್ತೆ ಅಷ್ಟು ಈಸಿಯಾಗಿ ನಾವು ಕಲಿಸೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಅದಾಗಿದ ನಂತರ ಸ್ವಲ್ಪ ಬರ್ತಾ ಬರ್ತಾ ಅದ್ರ ಕಡೆ ಇಂಟ್ರೆಸ್ಟ್ ಜಾಸ್ತಿ ಆದಾಗ ಮಕ್ಕಳು ತಾವೇ ಕಲಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವ್ರಿಗೆ ಇಂಟ್ರೆಸ್ಟ್ ಬರೋ ಥರನೇ ಮಾಡಬೇಕು ಅಂತಂದರೆ ಅವ್ರ ಇಂಟ್ರೆಸ್ಟು ಯಾವ ಥರ ಇದೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ನೋಡಿ, ಈಗ ಅವ್ರ ಹತ್ರದಲ್ಲಿ ಇದ್ದಾಗ ಮಾತ್ರ ಅವ್ರು ಅರ್ಥ ಅದನ್ನು ಅರ್ಥ ಮಾಡ್ಕೊಳಕ್ಕೆ ಸಾಧ್ಯ. ಅವ್ರಿಗೇನು ಗೊತ್ತೇ ಇಲ್ಲ, ಗೊತ್ತಿಲ್ಲದೆ ಇರೋದನ್ನೆಲ್ಲ ಒಂದೇ ಸರಿಗೆ ನಾವು ಹೇಳ್ತೀವಿ ಅಂದರೆ ಬರೋದೇ ಇಲ್ಲ. ಅರ್ಥ ಆಯಿತು ಅಂದ್ಕೊಳ್ತೀನಿ ಇದನ್ನೆಲ್ಲ ಕಾನ್ಸೆಪ್ಟ್ ನಾನು ಹೇಳ್ತಾ ಇರೋದು. ನನ್ನ ಮಗನ ಒಂದು ಎಕ್ಸಾಂಪಲ್ ತೊಗೊಂಡ್ಬಿಟ್ಟು ನಾನು ಹೇಳ್ತಾ ಇರೋದು ಇದನ್ನೆಲ್ಲ. ಇದು ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಇದು ಜಸ್ಟ್ ಅವನಿಗಂತ ಅಲ್ಲ, ನಾವೇ ನೋಡಿ ಫಾರ್ ಎಕ್ಸಾಂಪಲ್ ಯಾವುದಾದ್ರೂ ಒಂದು ಕ್ಲಾಸ್ಗೆ ಹೊಸದಾಗಿ ಹಾಕಿದ್ದೀವಿ ಅಂದರೆ ನಮ್ಗೆ ಇಂಟ್ರೆಸ್ಟ್ ಇದೆ ಅಂದರೆ, ಮೆಹಂದಿನಲ್ಲಿ ನಮ್ಗೆ ಇಂಟ್ರೆಸ್ಟ್ ಇದೆ ಅಂದರೆ ಮೆಹಂದಿಯನ್ನು ಈಸಿಯಾಗಿ ಕಲ್ತ್ಬಿಡ್ತೀವಿ. ಅದೇ ನಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಅದು ಕಲಿಯೋದಕ್ಕೆ ಸಾಧ್ಯನೇ ಇಲ್ಲ, ಆ ಥರ ಆಗೋಗುತ್ತೆ. ಈಗ ಸಬ್ಜೆಕ್ಟ್ಗಳನ್ನೇ ತೊಗೊಳ್ಳಿ, ಮ್ಯಾಥ್ಸ್ ಆಗಲಿ ಸೈನ್ಸ್ ಆಗಲಿ, ಈಗ ಕ್ಲಾಸಿಗೆ ಟೀಚರ್ಸ್ಗಳು ಅವ್ರು ಬಂದಾಗ ಮ್ಯಾಥ್ಸ್ ನನಗೆ ಇಷ್ಟ ಇದೆ ಅಂದರೆ ತುಂಬ ಇಂಟ್ರೆಸ್ಟಿಂದ ಕೇಳ್ತೀವಿ. ಅವ್ರು ಹೇಗೆ ಹೇಳಿ ಹೇಗೆ ಮಾಡಲಿ ಇಂಟ್ರೆಸ್ಟಿಂದ ಕಲಿತೀವಿ, ಏಕೆಂದರೆ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ನಮ್ಮಲ್ಲಿರುತ್ತೆ. ಅದೇ ಬೇರೆ ಸಬ್ಜೆಕ್ಟ್ ಮೇಲೆ ಇಷ್ಟ ಇಲ್ಲ ಅಂದರೆ ಅವ್ರು ಎಷ್ಟೇ ಚೆನ್ನಾಗಿ ಹೇಳೋ ಟೀಚರ್ಸ್ ಇದ್ದರೂ ಕೂಡ ನಮಗೆ ಅದು ಇಂಟ್ರೆಸ್ಟ್ ಬರೋದೇ ಇಲ್ಲ, ಅದು ಕಲಿಯೋದಕ್ಕೂ ಸಾಧ್ಯ ಇಲ್ಲ, ಹಾಗಾಗುತ್ತೆ. ನಂದೇ ಹೇಳ್ತೀನಿ, ನನಗೆ ಮ್ಯಾಥ್ಸ್ ಸೈನ್ಸ್ ಅಂದರೆ ತುಂಬ ಇಂಟ್ರೆಸ್ಟ್ ಇತ್ತು, ಇಂಗ್ಲೀಷು ಕನ್ನಡ ಅಂದರೆ ತುಂಬ ಇಂಟ್ರೆಸ್ಟ್ ಇತ್ತು, ತುಂಬ ಚೆನ್ನಾಗಿ ಕೇಳ್ತಿದ್ದೆ. ಅದೇ ಸೈನ್ಸ್ ಸೋಷಿಯಲು ಮತ್ತು ಹಿಂದಿ ಅಂತ ಬಂದ ಕೂಡಲೇ ಅವ್ರು ಎಷ್ಟೇ ಎಕ್ಸ್ಪೀರಿಯನ್ಸ್ ಹ್ಯಾಂಡ್ ಆಗಿರಲಿ, ಎಷ್ಟೇ ಚೆನ್ನಾಗಿ ಹೇಳಿದರೂ ಕೂಡ ನಾನು ನನಗೆ ಇಷ್ಟ ಆಗ್ತಿರಲಿಲ್ಲ. ಇಷ್ಟ ಆಗದೆ ಇರೋ ಕಾರಣಕ್ಕೆ ಇಂಟ್ರೆಸ್ಟ್ ಕೊಟ್ಟು ಕೂಡ ಕೇಳ್ತಾ ಇರಲಿಲ್ಲ. ಅದು ಸುಮ್ಮನೆ ಜಸ್ಟ್ ಎಕ್ಸಾಮ್ ಪರ್ಪೋಸು ಬರಿಬೇಕು ಓದಬೇಕು ಅಷ್ಟೇ ಮಾತ್ರ ನಾನು ಮಾಡುತ್ತಾ ಇರೋದು. ಆ ಥರ ನಾವು ಬೆಳೆದು ಬಂದಿರೋ ಜರ್ನಿನೇ ನಾವು ನೆನೆಸ್ಕೊಂಡಾಗ ಅದು ಕ್ಯಾಶುವಲ್ ಆಗಿ ಗೊತ್ತಾಗುತ್ತೆ ಅಲ್ವಾ, ಯಾವುದೇ ವಿಷಯದಲ್ಲಾಯಿತು. ಹಾಗಾಗಿ ನಾನು ಅರ್ಥ ಮಾಡ್ಕೊಂಡಿರೋದು ಇದನ್ನು, ಮಕ್ಕಳಿಗೆ ಅವರ ಒಂದು ಅರ್ಥ ಮಾಡ್ಕೊಂಡೋ ಅಂಥ ರೀತಿನಲ್ಲಿ ನಾವು ತಿಳಿಸಿಕೊಟ್ಟಾಗ ಬೇಗ ರಿಸೀವ್ ಮಾಡ್ಕೊಳ್ತಾರೆ. ಅದು ಹಾಗೆ ಪರ್ಮನೆಂಟಾಗಿ ತಲೆನಲ್ಲಿ ಕೂತ್ಕೊಳ್ಳುತ್ತೆ. ಸೊ ಹೀಗಾಗಿ ನೀವು ಇದೆಲ್ಲ ನಾನು ಪುರಾಣ ಹೇಳಿದೆ ಅಂತ ಯಾರೂ ಅಂದ್ಕೋಬೇಡಿ. ಇದು ತುಂಬ ಇವು ನಿಮಗೆ ಅರ್ಥ ಆಗಲಿ, ಕಂಪ್ಲೀಟಾಗಿ ಅರ್ಥ ಮಾಡಿಸೋ ಒಂದು ರೀತಿನಲ್ಲಿ ನಾನು ಹೇಳಬೇಕು ಅನ್ನೋ ಕಾರಣಕ್ಕೆ ಇದನ್ನೆಲ್ಲ ಡೀಟೇಲ್ ಹೇಳಿರೋದು ಅಷ್ಟೇ. ನಾನು ಕೇಳಿರೋದು ಇಷ್ಟೇ ಇಷ್ಟು ಶಾರ್ಟ್ ಕ್ವಶನ್ನು, ಇವ್ರೇನು ಲಾಂಗ್ ಆನ್ಸರ್ ಕೊಟ್ಟಿದ್ದಾರೆ ಅಂತ ಅಂದ್ಕೋಬೇಡಿ. ಏನು ಅಂತಂದರೆ ಮುಖ್ಯವಾಗಿ ಬೇಕಾಗಿರೋದು ಈ ಥರ ಚಾರ್ಟ್ ತಂದಾಕಿ. ನೆಕ್ಸ್ಟ್ ನಾನು ಹೇಳಕ್ಕೆ ಬರೋದು ಅದನ್ನೇ, ಚಾರ್ಟ್ ತಂದಾಕ್ರಿ, ಕಲಿಸ್ಕೊಡ್ರಿ. ಅವ್ರಿಗೆ ಎಷ್ಟೆಷ್ಟು ಆಗುತ್ತೆ ಫಸ್ಟ್ ಆ ಪಿಕ್ಚರ್ಗಳನ್ನು ನೋಡಿ ನೋಡಿ ಅವ್ರು ಅರ್ಥ ಮಾಡ್ಕೊಂಡ್ರೆ ಸಾಕು. ನೆಕ್ಸ್ಟ್ ಫ್ರೂಟ್ಸ್ ನೇಮ್ ತೊಗೊಳ್ಳಿ. ಫ್ರೂಟ್ಸ್ ನೇಮ್ ಚಾರ್ಟ್ ಏನಾದರೂ ನೀವು ತೊಗೊಂಡು ಅಂತಂದರೆ ತೊಗೊಂಡು ಅಲ್ಲಿ ಏನು ಮಾಡ್ತೀರಿ, ಅವರಿಗೆ ಗೊತ್ತಿರುವಂಥ ಫ್ರೂಟ್ಸ್ಗಳನ್ನು ಬೇಗ ಐಡೆಂಟಿಫೈ ಮಾಡಿ ಹೇಳ್ತಾರೆ. ಯಾಕಂದರೆ ದಿನ ಮಕ್ಕಳು ತಿಂದಿರ್ತಾರೆ. ಈ ಆ್ಯಪಲ್ ಆಯಿತು, ಬನಾನ ಆಯಿತು, ಅವರು ದಿನ ತಿನ್ನುವಂಥ ಹಣ್ಣುಗಳು ಬೇಗ ಐಡೆಂಟಿಫೈ ಮಾಡಿ ಹೇಳ್ತಾರೆ. ಉಳಿದಿರೋ ಹಣ್ಣುಗಳನ್ನು ನೀವು ಹೇಳಿ ಅವ್ರಿಗೆ ಹೇಳು ಅಂತಂದರೆ ಹೇಳ್ತಾರ? ಹೇಳೋಕ್ಕೆ ಸಾಧ್ಯ ಇಲ್ಲ. ನೀವು ಒಂದು ಸಾರಿ ಹೇಳ್ಕೊಟ್ಟಿದ್ದೀರಾ, ನೆನಪಲ್ಲಿ ಇಟ್ಕೊಳ್ತಾರ? ನೋ ವೇ, ಚಾನ್ಸೇ ಇಲ್ಲ, ಇಟ್ಕೊಳ್ಳೋದೇ ಇಲ್ಲ. ಅದೇ ಸ್ವಲ್ಪ ಪದೇ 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 ಕೇಳ್ತಾರೆ, ಇದು ಯಾವ ಹಣ್ಣು, ಇದು ಯಾವ ಹಣ್ಣು ಅಂತ ಇನ್ನೊಂದು ಸಾರಿ ಇನ್ನೊಂದು ಸಾರಿ. ಸೊ ಹಾಗಾಗಿ ಅದನ್ನು ಕೂಡ ನೀವು ಅವ್ರಿಗೆ ಅರ್ಥ ಮಾಡಿಸಿ ಹೇಳಿ. ಅರ್ಥ ಮಾಡಿಸೋದು ಅಂದರೆ ಹಂಗಲ್ಲ, ಇದು ಹಣ್ಣು, ಅದು ಯಾವ ಹಣ್ಣು ಅನ್ನೋದನ್ನು ನೀವು ತಿಳಿಸಿದಾಗ ಸ್ವಲ್ಪ ದಿನ ಹೋಗಿದ ನಂತರ ಅವ್ರು ಅದನ್ನು ನೆನ್ಪಿಟ್ಕೊಳ್ತಾರೆ. ಒಂದೇ ಸರಿಗೆ ನೆನ್ಪಿಟ್ಕೊಳಕ್ಕಾಗೋದಿಲ್ಲ. ಅದೇ ರೀತಿ ಬೇರೆ ಎಲ್ಲ ರೀತಿಯಾದಂಥ ಚಾರ್ಟ್ಗಳನ್ನು ನೀವು ಒಂದೊಂದಾಗಿ ಒಂದೊಂದಾಗಿ ಅವ್ರಿಗೆ ತೊಗೊಂಡು ಬಂದು ಅದನ್ನು ರೂಢಿ ಮಾಡಿಸ್ರಿ, ಸಾಕು. ಅದು ಜನರಲ್ ನಾಲೆಜ್ ಮಕ್ಕಳಿಗೆ ಅಷ್ಟು ಸಿಕ್ಕರೆ ಸಾಕು, ಬೇರೆ ಏನೂ ಬೇಡ ಮಕ್ಕಳಿಗೆ. ಅದು ಜಸ್ಟ್ ಹೇಳ್ತಾ ಇದ್ದಾರೆ, ವರ್ಡ್ಸ್ ಎಲ್ಲ ಐಡೆಂಟಿಫೈ ಮಾಡ್ತಾ ಇದ್ದಾರೆ ಅಂದರೆ ಎಷ್ಟೆಲ್ಲ ನಾಲೆಜ್ ಸಿಗುತ್ತೆ ಮಗುವಿಗೆ ಗೊತ್ತಾ? ಸೊ ಅಷ್ಟನ್ನು ಮಾಡಿಸ್ರಿ. ನೆಕ್ಸ್ಟ್ ಏನಪ್ಪ ಅಂತಂದರೆ, ಈ ಒಂದೇ ಸರಿಗೆ ಬರ್ಸ್ಬೇಕು ಅಂದರೆ ಆಗೋದಿಲ್ಲ. ನೆಕ್ಸ್ಟ್ ಅವರು ಅದನ್ನೆಲ್ಲ ನೋಡಿ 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 ಅವ್ರಿಗೆ ಆಲ್ರೆಡಿ ಕಣ್ಣಲ್ಲಿ ಕೂತಿರುತ್ತೆ. ನನ್ನ ಮಗನಿಗೆ ನಾನು ಜಾಸ್ತಿ ಕೈ ಇಟ್ಟು ಬರ್ಸೇ ಇಲ್ಲ, ಅವನಿಗೆ ಕಣ್ಣಲ್ಲಿ ಕೂತಿತ್ತಲ್ವ ಈ ಥರ ಅಂತ ಒಂದು ಸರಿ ಎರಡು ಸರಿ ಬರ್ಸಿದ್ರೆ ಅದನ್ನು ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ನು. ಇದು ಇನ್ನೂ ಈಸಿ ಆಗುತ್ತೆ ಮಕ್ಕಳಿಗೆ. ಈ ವೇನಲ್ಲಿ ನೀವು ಹೋಗ್ರಿ ಅಂತ ಹೇಳ್ತೀನಿ. So next L K G ಮಕ್ಕಳಿಗೆ ಏನೆಲ್ಲ ಕಲಿಸ್ಬೋದು ಅಂತಂದರೆ, ಇವುಗಳನ್ನೆಲ್ಲ ಕಲಿಸಿದ ನಂತರ ಎ ಬಿ ಸಿ ಡಿ ಅನ್ನು ಕಲಿಸ್ರಿ, ಪರ್ಫೆಕ್ಟ್ ಆಗಲಿ. ಅದಾಗಿದ ನಂತರ ಎ ಬಿ ಸಿ ಡಿ ಈಸಿಯಾಗಿ ಕಲಿತಾರೆ. ಅ ಈ ಕಲಿಸ್ರಿ, ಅ ಆ ಇ ಅ ಎ ರ ಲ ವ ಜ್ಞವರೆಗೂ ಕೂಡ ಕಲಿಸ್ಕೊಡಿ. ಮೇನ್ ಇಂಪಾರ್ಟೆಂಟು ಸ್ವಲ್ಪ ಮದರ್ ಟಂಗ್ ಕಡೆ ಗಮನ ಕೊಡಿ. ನಮ್ಮ ಕನ್ನಡವನ್ನು ತುಂಬ ಮಕ್ಕಳು, ಈಗಿನ ಮಕ್ಕಳು ಇಂಟ್ರೆಸ್ಟ್ ಕೊಡ್ತಾ ಇಲ್ಲ. ನನ್ನ ಮಗನ್ನೇ ಹಿಡಿದು ಹೇಳ್ತೀನಿ ನಾನು, ಸ್ವಲ್ಪ ಕನ್ನಡ ಅಕ್ಷರಗಳನ್ನು ಹಾಕ್ಕೊಟ್ರೆ ಅವ್ನು ಸ್ಕೂಲ್ಗೆ ಹೋಗೋಕತ್ತಾಗಿಂದ ಈ ಒಂದು ಪ್ರಾಬ್ಲಮ್ ಬರ್ತಾ ಇರೋದು. ಅಲ್ಲೆಲ್ಲ ಜಾಸ್ತಿ ಇಂಗ್ಲೀಷನ್ನೇ ಕಲಿಸೋದ್ರಿಂದ ಕನ್ನಡ ಕಡೆ ಗಮನನೇ ಇಲ್ಲ. ಕನ್ನಡ ನಾನು ಮನೇಲಿ ಹೇಳ್ತೀನಿ ಅಂದರೆ ಬೇಡ ಅಂತಾನೆ, ಕ ಕ ಗ ಘ ನ ಬರ್ಕೊಂಬ ಅಂದರೆ ಒಳ್ಳೆ ಇದನ್ನು ಬರೆಯಲ್ಲ ಅಂತ ಹೇಳ್ತಾನೆ. ಬೇರೆ ಏನಾದರೂ ಹೇಳಿದ್ರೆ ಬೇಗ ಬರೀತೀನಿ ಅಂತಾನೆ. ಸೊ ಹಾಗಾಗಿ ಅದನ್ನು ಸ್ವಲ್ಪ ಜಾಸ್ತಿ ನೀವು ಗಮನ ಕೊಟ್ಟು ಅದನ್ನು ಕಲಿಸ್ಕೊಡ್ರಿ. ನಾನೀಗ ಅದನ್ನೇ ಜಾಸ್ತಿ ಕಲಿಸ್ಕೊಡ್ತಾ ಇದ್ದೀನಿ ನನ್ನ ಮಗನಿಗೆ. ಕನ್ನಡನೇ ಸ್ವಲ್ಪ ಒತ್ತು ಕೊಡಬೇಕು ಅಂತ. ಇದಕ್ಕೂ ಕೊಡಬೇಕು, ಇಲ್ಲ ಅಂತಲ್ಲ. ಬಟ್ ಮಕ್ಕಳಿಗೆ ಸಡನ್ನಾಗಿ ಇದ್ರ ಕಡೆ ಇಂಟ್ರೆಸ್ಟ್ ಬರುತ್ತೆ, ಬಟ್ ಅದ್ರ ಕಡೆ ಇಂಟ್ರೆಸ್ಟ್ ಬರಲ್ಲ ಅಂದರೆ ನಾವು ಅವ್ರನ್ನ ಆ ದಾರಿನ ಸ್ವಲ್ಪ ತೊಗೊಂಡು ಹೋಗಬೇಕು, ನಾವೇ ಗಮನ ಕೊಟ್ಟು ಅವ್ರನ್ನ ಎಳ್ಕೊಂಡು ಹೋಗ್ಬೇಕು ಅಂತ. ಸೊ ಅ ಆ ಇ ಈ ಇದನ್ನೆಲ್ಲ ಬರೆಸಿ ಸಾಕು. ಆಮೇಲೆ ಒನ್ ಟು ತ್ರೀಯನ್ನು ಬರೆಸಿ, ಅದನ್ನು ಹಂಡ್ರೆಡ್ವರೆಗೂ ಮಕ್ಕಳು ಎಲ್ ಕೆ ಜಿ ಮಕ್ಕಳಾದರೂ ಕೂಡ ಚೆನ್ನಾಗಿ ಇಂಟ್ರೆಸ್ಟ್ ಇರೋರು ಬರೀತಾರೆ, ಹಂಡ್ರೆಡ್ವರೆಗೂ ಬರೀತಾರೆ. ಅ ಆ ಇ ನ ಜ್ಞವರೆಗೂ ಕೂಡ ಬರೀತಾರೆ. ಎ ಬಿ ಸಿ ಡಿ ಅಂತೂ ಈಸಿಯಾಗಿ ಝೆಡ್ವರೆಗೂ ಬರೆದ್ಬಿಡ್ತಾರೆ. ಝೆಡ್ವರೆಗೂ ಬರೆಯೋದಲ್ದೇ ಅದರಲ್ಲಿ A for apple, B for boy ಅದೆಲ್ಲದು ಕೂಡ ಹಾಕೊಟ್ರೆ ಅದು ಕೂಡ ಈಸಿಯಾಗಿ ಬರೀತಾರೆ. ಇವೆಲ್ಲ ಕಲಿಸ್ಕೊಡಿ. Next one two three O N E one T W O two ಕಲಿಸ್ಕೊಡಿ. Next ಆಮೇಲೆ ಮಕ್ಕಳಿಗೆ one one eleven, one two twelve, one three thirteen, one four fourteen ಈ ಥರ ಅವರು ಹೇಳ್ಕೊಟ್ರೆ ಸಾಕು. ನೆಕ್ಸ್ಟ್ ಇಂಟ್ರೆಸ್ಟ್ ಇರೋ ಮಕ್ಕಳು four one forty one, four two forty two. ನನ್ನ ಮಗ ಹೀಗೆ ಹೇಳ್ತಾ ಇರ್ತಾನೆ, ಯಾವಾಗಲೂ ಹೇಳ್ತಾ ಇರ್ತಾನೆ ಮನೆಯಲ್ಲಿ. ಆ ಥರ ಕಲಿಸ್ಕೊಡಿ. ಜಸ್ಟ್ ಮಕ್ಕಳಿಗೆ ಈಸಿ ಆಗೋ ಥರ ಹೇಳ್ಕೊಡಿ. ಈಗ ಅದೇ one two three four five six seven eight nine ten ಅದನ್ನೆಲ್ಲ ಕಲ್ತಿದ ನಂತರ ಲೆವೆನ್ ಅಂದರೆ ಹೆಂಗಿರುತ್ತಪ್ಪ, ಒನ್ ಒನ್ ಇರುತ್ತೆ ಅದೇ ಲೆವೆನ್ನು, ಒನ್ ಟೂ ಇರುತ್ತೆ ಅದೇ ಟ್ವೆಲ್ವ್ ಅನ್ನೋದು ಅವ್ರಿಗೆ ಮನದಟ್ಟಾಗಬೇಕು, ಅವ್ರ ಕಣ್ಣಲ್ಲಿ ಅದು ಕೂತ್ಕೋಬೇಕು. ಅಲ್ಲಿವರೆಗೂ ಪರ್ಫೆಕ್ಟ್ ಆಗೋವರೆಗೂ ಇಷ್ಟನ್ನೇ ಕಲಿಸ್ಕೊಡಿ ಅಂತ ಕೇಳ್ಕೊತೀನಿ. ಸೊ ನಿಮಗೆ ನೀವು ಕೇಳಿದಂಥ ಪ್ರಶ್ನೆಗೆ ಉತ್ತರ ಸಿಕ್ತು ಅಂತ ಅಂದ್ಕೊಳ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಇದ್ರ ಮೇಲೆ ಏನಾದರೂ ನಿಮ್ಮ ಒಂದು ಡೌಟ್ ಇತ್ತು ಅಥವಾ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಏನಾದರೂ ಇತ್ತು ಅಂತಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನಗೆ ತಿಳಿದಿರೋ ಮಟ್ಟಿಗೆ ನಾನು ಇದನ್ನೆಲ್ಲ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಯಾರೂ ಕೂಡ ಬೇಜಾರು ಮಾಡ್ಕೋಬೇಡಿ. ಸ್ವಲ್ಪ ನಾನು ಸ್ವಲ್ಪ ಹೇಳೋದನ್ನೇ ಪೂರ್ತಿ ಡೀಟೇಲ್ ಆಗಿ ಹೇಳ್ಬೇಕನ್ನೋದೇ ನನ್ನ ಒಂದು ಆಸೆ. ಯಾವಾಗಲೂ ನಾನು ಸ್ಕೂಲ್ ಟೈಮಲ್ಲೇ ಆದರೂ ಕೂಡ ಅಷ್ಟೇ, ಇಷ್ಟೇ ಇರಲಿ, ಅದನ್ನು ಡೀಟೇಲಾಗಿ ಪೂರ್ತಿಯಾಗಿ ಅರ್ಥ ಮಾಡಿಸ್ಬಿಡ್ಬೇಕು ನಾನು. ಅದೇ ಒಂದು ಒಂದೊಂದು ಸಾರಿ ಒಬ್ಬೊಬ್ಬರಿಗೆ ಅದು ಬೇಜಾರು ಕೂಡ ಉಂಟು ಮಾಡುತ್ತೆ. ಒಬ್ಬೊಬ್ಬರಿಗೆ ಏನಾಗುತ್ತೆ, ಎಷ್ಟು ಚೆನ್ನಾಗಿ ಡೀಟೇಲಾಗಿ ಹೇಳ್ಕೊಟ್ರು ಅರ್ಥ ಆಯಿತು ಥರ ಅಂತ ಕೂಡ ಕಮೆಂಟ್ಸ್ ಬಂದಿದೆ, ಅಂದರೆ ನನ್ನ ಸರೌಂಡಿಂಗಲ್ಲಿನೇ. ಸೊ ಹಾಗಾಗಿ ನಿಮಗೂ ಕೂಡ ಕೆಲವೊಬ್ಬರಿಗೆ ಇಷ್ಟ ಆಗೋ ಥರನೂ ಇರುತ್ತೆ, ಕೆಲವೊಬ್ರಿಗೆ ಬೇಜಾರು ಮಾಡೋ ಥರನೂ ಇರುತ್ತೆ. ಸೊ ನಿಮ್ಮ ಒಂದು ಒಪಿನಿಯನ್ ಏನಿರುತ್ತೋ ಅದನ್ನೇ ಕಮೆಂಟ್ ಮಾಡಿ, ನಾನೇನೂ ಬೇಜಾರು ತಿಳ್ಕೊಳಲ್ಲ. ನೀವು ಅದ್ರ ಬಗ್ಗೆ ಬ್ಯಾಡ್ ಕಮೆಂಟ್ ಹಾಕಿದ್ರು ಕೂಡ ಓಕೆ, ಅದನ್ನು ರಿಸೀವ್ ಮಾಡಿಕೊಂಡು ಪಾಸಿಟಿವ್ ಆಗಿ ಒಳ್ಳೆ ಕಮೆಂಟ್ ಹಾಕಿದ್ರು ಓಕೆ, ನಾನು ರಿಸೀವ್ ಮಾಡ್ಕೊಳ್ತೀನಿ. ಸೊ ಏನಾದರೂ ಚೇಂಜಸ್ ಆಗಬೇಕು ಅಂತಂದರೆ ಚೇಂಜ್ ಕೂಡ ಮಾಡ್ಕೊಳ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಏನಾದರೂ ನಿಮ್ಮ ಕಮೆಂಟ್ಸ್ ಇದ್ದರೆ ಅದಕ್ಕೆ ನಾನು ಉತ್ತರ ಕೊಡ್ತೀನಿ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋನಲ್ಲಿ. Until then take care, thanks for watching, bye bye.